ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಸಪ್ತಾಪುರ ವಿವೇಕಾನಂದ ಸರ್ಕಲ್ ಬಳಿ ನಡೆದ ಘಟನೆ ಕುರಿತು ಇಬ್ಬರು ಪೊಲೀಸರ ಅಮಾನತು. ಧಾರವಾಡದ ಸಪ್ತಾಪುರ ವಿವೇಕಾನಂದ ಸರ್ಕಲ್ ಬಳಿ ಇರುವ ಸೈನಿಕ್ ಮೆಸ್ ಮಾಲೀಕ ಹಾಗೂ ಮಾಜಿ ಸೈನಿಕ ರಾಮಪ್ಪ ನಿಪ್ಪಾಣಿ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದ್ದ ಎಎಸ್ಐ ವಿದ್ಯಾನಂದ್ ಸುಬೇದಾರ್, ಕಾನ್ಸ್ಟೇಬಲ್ ರಾಜಪ್ಪ ಕಣಬೂರ್ ಎಂಬಾತರನ್ನು ಆಯುಕ್ತ ಎನ್ ಶಶಿಕುಮಾರ್ ಅಮಾನತು ಮಾಡಿ ಆದೇಶ ಹೊರಡಿಸಿ ಇಂದು ಧಾರವಾಡ ನಗರದ ಉಪನಗರ ಪೊಲೀಸ್ ಠಾಣೆಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಘಟನೆ ಕುರಿತು ಸಂಪೂರ್ಣ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ A C P Shri Prashant Siddanagoudar, law and order ಅಧಿಕಾರಿ ನಂದಗಾವಿ ಉಪಸ್ಥಿತರಿದ್ದರು.
ದಿನಾಂಕ ಇಪ್ಪತ್ತ ಎಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಮೊನ್ನೆ ರಾತ್ರಿ ಇಂಡಿಯಾ ಮತ್ತು ಇಂಡಿಯಾ ಮತ್ತು ಪಾಕಿಸ್ತಾನ್ ಮ್ಯಾಚ್ ಇದ್ದಂಥ ಸಂದರ್ಭದಲ್ಲಿ ರಾತ್ರಿ ಯಾವುದೇ ಅಹಿತಕರ ಘಟನೆ ನಡೀಬಾರ್ದು ಅಂತ ನಮ್ಮ ಅಧಿಕಾರಿ ಸಿಬ್ಬಂದಿಗಳೆಲ್ಲ ರೌಂಡ್ಸಲ್ಲಿದ್ದರು. ಕೆಲವು ಪಿಕೆಟ್ಗಳನ್ನು, ಬ್ಯಾರಿಕೇಡ್ಗಳನ್ನ ಇಂಪಾರ್ಟೆಂಟ್ ಜಾಗದಲ್ಲಿ ಹಾಕಲಾಗಿತ್ತು. ಆ ಸಂದರ್ಭದಲ್ಲಿ ಸುಮಾರು ಹನ್ನೊಂದುವರೆ ಹನ್ನೆರಡು ಗಂಟೆ ಸಮಯದಲ್ಲಿ ಮ್ಯಾಚ್ ಮುಗಿದ ಸಂದರ್ಭದಲ್ಲಿ ಅಲ್ಲಿ ರೌಂಡ್ಸಲ್ಲಿದ್ದಂಥ ನಮ್ಮ ಸಿಬ್ಬಂದಿಗಳು ಹೋಗ್ಬಿಟ್ಟು ವಿವೇಕಾನಂದ ಸರ್ಕಲ್ ಇರೋ ಒಂದು ಸೈನಿಕ ಮೆಸ್ ಅನ್ನುವಂಥ ಅಲ್ಲಿ ಇನ್ನು ಓಪನ್ ಇದೆ, ಕ್ಲೋಸ್ ಮಾಡಿ ಅಂತಂದು ಸೂಚನೆ ಕೊಟ್ಟಿದ್ದಾರೆ. ಆ ಸೂಚನೆ ಕೊಟ್ಟಂಥ ಸಂದರ್ಭದಲ್ಲಿ ಅವರು ಸೂಚನೆಯನ್ನ ಪಾಲಿಸಿಲ್ಲ ಮತ್ತು ಅಲ್ಲಿ ಸಂಘರ್ಷಕ್ಕಿಳಿದ್ರು ಅಂತಂದು ನಮ್ಮ ಸಿಬ್ಬಂದಿಗಳು ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಾರೆ ಅಂತಂದು ಒಂದು ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಸೊ ಅಲ್ಲಿ ನಡೆದಂಥ ಘಟನೆಯನ್ನ ಕೂಲಂಕುಷವಾಗಿ ನಾವು ಪರಿಶೀಲಿಸಲಿಕ್ಕೆ ನಮ್ಮ ಅಧಿಕಾರಿಗಳಿದ್ವಿ. ನಾನು ಕೂಡ ನಿನ್ನೆ ಭೇಟಿ ಮಾಡಿದ್ವಿ. ನಂತರ ಆ ಲೇಡಿ ಏನಿದ್ದಾರೆ, ಯಾರು ಇಂಜೂರ್ಡ್ ಇದ್ದಾನೆ ರಾಮು ಅಂತ, ರಾಮು ನಿಪ್ಪಾಣಿ ಅನ್ನುವಂಥವ್ರು ಮಾಜಿ ಸೈನಿಕರು ಇದ್ದಾರೆ ಅವರು. ಅವರ ಶ್ರೀಮತಿ ಅವರು ಕೊಟ್ಟ ಕಂಪ್ಲೇಂಟ್ ಮೇಲೆ ಒಂದು ಪ್ರಕರಣವನ್ನು ದಾಖಲು ಮಾಡ್ಕೊಂಡಿದ್ದೇವೆ. ಅದರಲ್ಲಿ ನಮ್ಮ ಇಬ್ಬರು ಸಿಬ್ಬಂದಿಗಳು ಅನುಚಿತವಾಗಿ ವರ್ತನೆ ಮಾಡಿರುವಂಥದ್ದು ಮತ್ತು ನಿಯಮ ಬಾಹಿರವಾಗಿ, ಕಾನೂನು ಬಾಹಿರವಾಗಿ ಆ ವ್ಯಕ್ತಿ ಮೇಲೆ ಹಲ್ಲೆ ಮಾಡಿರುವಂಥದ್ದು ನಮಗೆ ತನಿಖೆಯಲ್ಲಿ ಕಂಡು ಬಂದ ಹಿನ್ನೆಲೆಯಲ್ಲಿ ಅವರಿಬ್ಬರ ಮೇಲೆ ಇನಿಷಿಯಲಿ ಎನ್ಕ್ವೈರಿನ ಪೆಂಡಿಂಗ್ ಇಟ್ಟು ಸಸ್ಪೆನ್ಷನ್ ಮಾಡಲಾಗಿತ್ತು. ಅದಾದ ನಂತರ ತನಿಖೆಯಲ್ಲಿ ಅವರ ಒಂದು ನಡವಳಿಕೆ ಏನಿದೆ ಅದು ಅಫೆನ್ಸ್ ಅಂತ ಕಾನ್ಸ್ಟಿಟ್ಯೂಟ್ ಆಗಿರೋದ್ರಿಂದ ಮತ್ತು ಆ ಲೇಡಿ ಕಟ್ ಕೊಟ್ಟಿರೋ ಕಂಪ್ಲೇಂಟ್ ಏನಿದೆ ಆ ಕಂಪ್ಲೇಂಟಲ್ಲಿ ನಮ್ಮ ತನಿಖೆಯಲ್ಲಿ ಇರುವಂಥ ಕಂಪ್ಲೇಂಟಲ್ಲಿ ಇರುವಂಥ ವಿಷಯಗಳು ತನಿಖೆಯಲ್ಲಿ ಕಂಡು ಬಂದದರ ಹಿನ್ನೆಲೆಯಲ್ಲಿ ಇಬ್ಬರು ಸಿಬ್ಬಂದಿಗಳು A S I Vidyanand Subedar ಮತ್ತು ಪಿ ಸಿ ರಾಚಪ್ಪ ಕಣಬೂರ್ ಅನ್ನೋವಂಥವ್ರನ್ನ ನಾವು ವಶಕ್ಕೆ ತಗೊಂಡು ವಿಚಾರಣೆಗೆ ಒಳಪಡಿಸಿ ಅವ್ರನ್ನ ದಸ್ತಗಿರಿ ಮಾಡಿ ನ್ಯಾಯ ನ್ಯಾಯಾಲಯದ ಮುಂದೆ ಹಾಜರು ಮಾಡಿದ್ದೇವೆ. ನ್ಯಾಯಾಂಗ ನ್ಯಾಯಾಂಗ ಬಂಧನವನ್ನು ಕೋರ್ಟ್ ಆದೇಶ ಮಾಡಿದೆ, ಆ ಪ್ರಕಾರ ನಡ್ಕೊಳ್ಳಲಾಗುತ್ತೆ. ಅದೇ ರೀತಿ ನಮ್ಮ ಸಿಬ್ಬಂದಿ ಕೊಟ್ಟ ಒಂದು ಕಂಪ್ಲೇಂಟ್ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ರು ಮತ್ತು ಅದರಲ್ಲಿ ಒಬ್ಬ ಸಿಬ್ಬಂದಿ ರಾಚಪ್ಪ ಕಣಬೂರ್ ಅನ್ನುವಂಥ ಒಬ್ಬ ವ್ಯಕ್ತಿಗೆ ಅವರು ರಾಮು ನಿಪಾಣಿಯವರು ಹಲ್ಲೆ ಮಾಡೋದ್ರಿಂದ ಅವ್ರಿಗೂ ಕೂಡ ಇಂಜುರಿ ಆಗಿದೆ ಅಂತ ಅವರು ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದು ಕೂಡ ಎಫ್ ಐ ಆರ್ ಮಾಡ್ಕೊಂಡಿದ್ವಿ, ಅದನ್ನು ಇನ್ವೆಸ್ಟಿಗೇಷನ್ ಮಾಡಲಾಗುತ್ತೆ. ಮತ್ತು ಭಾಳ ಸ್ಪಷ್ಟವಾಗಿ ನಾನೆಲ್ಲ ನಮ್ಮ ಅಧಿಕಾರಿ ಸಿಬ್ಬಂದಿಗಳಿಗೆ ಎಲ್ಲೇ ಈ ಥರ ಟೈಮ್ ಮೀರಿ ನಿಯಮ ಬಾಹಿರವಾಗಿ ಅಥವಾ ಸಮಯ ದಾಟಿ ಈ ಥರ ಯಾವುದಾದ್ರು ಅಂಗಡಿ ಮುಗ್ಗಟ್ಟುಗಳಿರ್ಬೋದು, ಬೇರೆ ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟ್ಸ್ ಇರ್ಬೋದು, ಇವೆಲ್ಲ ಇದ್ದಂಥ ಸಂದರ್ಭದಲ್ಲಿ ನಿಯಮಗಳ ಪ್ರಕಾರ ಅದನ್ನು ಮುಚ್ಚಿಸ್ಲಿಕ್ಕೆ ಸೂಚನೆ ಕೊಡೋದು ಅವಕಾಶ ಇದೆ. ಆದರೆ ಈ ರೀತಿ ಸಂಘರ್ಷಕ್ಕೆ ಇಳಿಯುವಂಥ ಅವಕಾಶ ಇಲ್ಲ. ಹಾಗಾಗಿ ನಮ್ಮ ಸಿಬ್ಬಂದಿಗಳಿಗೂ ಕೂಡ ನಮ್ಮ ಅಧಿಕಾರಿಗಳ ಮುಖಾಂತರ ಎಲ್ಲರಿಗೂ ಈ ವಿಷಯದ ಬಗ್ಗೆ ಮನವರಿಕೆ ಮಾಡಿಕೊಳ್ಳಲಾಗಿದೆ.
ಸರ್, ಅಲ್ಲಿ ಸಿ ಸಿ ಟಿವಿಗಳನ್ನು ಹೊಡೆದಿರೋ ಮತ್ತು ಡಿ we are ತಗೊಂಡಿರೋದಂತ ಆರೋಪ ಅದ. ನಿಜವಾಗ್ಲೂ ಅಲ್ಲಿ ಸಿ ಸಿ ಟಿವಿ ರೆಕಾರ್ಡ್ ಇದೆ ಸರ್ ಹೆಂಗೆ?
ಈಗ ಏನೇನು ಡಿ we are ನಮ್ಮ ವಶಕ್ಕೆ ವಶದಲ್ಲಿದೆ, ಅದನ್ನು ಎನ್ಕ್ವೈರಿ ಮಾಡ್ತಾರೆ ಮತ್ತು ಅದನ್ನು ಇನ್ವೆಸ್ಟಿಗೇಷನ್ಗೆ ಒಳಪಡಿಸ್ತಾರೆ. ಮತ್ತು ಭಾಳ ಸ್ಪಷ್ಟವಾಗಿ ಅಲ್ಲಿದ್ದಂಥವ್ರೆ ಒಬ್ಬರು ಮಾಡಿರುವಂಥ ವಿಡಿಯೋದಲ್ಲಿ ಹೆಲ್ಮೆಟ್ ತೊಗೊಂಡು ನಮ್ಮ ಎ ಎಸ್ ಐ ಹೊಡೆಯುವಂಥದ್ದು ಭಾಳ ಸ್ಪಷ್ಟವಾಗಿ ಕಂಡು ಬಂದಿದೆ. ಅದರ ಹಿನ್ನೆಲೆಯಲ್ಲಿ ಅರೆಸ್ಟ್ ಮಾಡಿರುವಂಥದ್ದು. ಈಗ ಸಿಬ್ಬಂದಿಗಳಾಗಲಿ ಅಧಿಕಾರಿಗಳಾಗಲಿ ಯಾರೇ ಆಗಲಿ ಸಾರ್ವಜನಿಕರ ಜೊತೆ ಮಿಸ್ಬಿಹೇವ್ ಮಾಡಲಿಕ್ಕೆ ಅವಕಾಶ ಇಲ್ಲ. ಯಾವುದೇ ಕಾರಣಕ್ಕೂ ಮಿಸ್ಬಿಹೇವ್ ಮಾಡಬಾರ್ದು. ಯಾಕಂದರೆ ನಾವು ಅಧಿಕಾರಿಗಳಾಗಿ ಮತ್ತು ನಮ್ಮ ಇಲಾಖೆಯ ತೊಂಬತ್ತೆಂಟು ತೊಂಬತ್ತೊಂಬತ್ತು ಪರ್ಸೆಂಟ್ ಜನ ಸಾರ್ವಜನಿಕ ಹಿತದೃಷ್ಟಿಯಿಂದ ಹಗಲು ರಾತ್ರಿ ಕೆಲಸ ಮಾಡ್ತಿರ್ತಾರೆ. ಬಿಸಿಲು, ಮಳೆ, ಗಾಳಿ ಎಲ್ಲ ಸಂದರ್ಭದಲ್ಲೂ, ಹಬ್ಬ ಹರಿದಿನ ಇದ್ದಂಥ ಸಂದರ್ಭದಲ್ಲಿ, ಜಾತ್ರಾ ಮಹೋತ್ಸವಗಳಿದ್ದಂಥ ಸಂದರ್ಭದಲ್ಲಿ ಮತ್ತು ಎಲ್ಲರ ಮನೆಗಳಲ್ಲೂ ಹಬ್ಬ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ಕರ್ತವ್ಯ ನಿರ್ವಹಿಸ್ತಾ ಇರ್ತಾರೆ. ಒಬ್ರು ಇಬ್ರು ಈ ಥರ ಕೃತ್ಯಗಳು ಮಾಡೋದ್ರಿಂದ ಇಲಾಖೆಯ ಒಂದು ಘನತೆ ಏನಿದೆ, ಗೌರವ ಏನಿದೆ ಅದು ಕೂಡ ಕಮ್ಮಿ ಆಗುತ್ತೆ. ಮತ್ತು ಸಾರ್ವಜನಿಕರ ಅಭಿಪ್ರಾಯ ಏನು ಇಲಾಖೆ ಬಗ್ಗೆ ಇದೆ ಅದು ಅದಕ್ಕೆ ಧಕ್ಕೆ ಬರುತ್ತೆ. ಅದರ ಹಿನ್ನೆಲೆಯಲ್ಲಿ ನಾನು ಇಲಾಖಾ ಶಿಸ್ತಿನ ಕ್ರಮವನ್ನು ಪೆಂಡಿಂಗ್ ಇಟ್ಟು ಅವ್ರನ್ನ ಅಮಾನತು ಕೂಡ ಮಾಡಿದ್ದೇನೆ. ಮತ್ತು ಇನ್ನೂ ಹೆಚ್ಚು ಸೆನ್ಸಿಟೈಸ್ ಮಾಡುವಂಥ ಅವಶ್ಯಕತೆ ಇದೆ. ಅದೇ ರೀತಿ ನಾನು ಸಾರ್ವಜನಿಕರಿಗೂ ಕೂಡ ಮನವಿ ಮಾಡ್ತೀನಿ. ಕೆಲವು ಸೂಚನೆಗಳನ್ನು ಅಧಿಕಾರಿಗಳಿರಲಿ ಸಿಬ್ಬಂದಿಗಳಿರಲಿ ನೀಡುವಂಥದ್ದು ಸಾರ್ವಜನಿಕ ಹಿತದೃಷ್ಟಿಯಿಂದ.
ಇದೆ, ಅಥವಾ ಎಲ್ಲೋ ಒಂದ್ ಕಡೆ ಈ ಚಾ ಚಾ ಮಾರುವಂಥವ್ರು ಅಥವಾ ತಿಂಡಿ ಅಂಗಡಿ ಮಾಡಿರುವಂಥವ್ರು, ಅಲ್ಲಿಗೆ ಬರುವಂಥವ್ರು ಕೆಲವರು ಮಿಸ್ಕ್ರಿಯೆಂಟ್ಸ್ ಇರುವಂಥ ಸಾಧ್ಯತೆ ಇರುತ್ತೆ, ಅಥವಾ ಕಾನೂನು ಬಾಹಿರ ನಿಯಮ ಬಾಹಿರ ಕೃತ್ಯಗಳಲ್ಲಿ ತೊಡಗಿಸ್ಕೊಂಡಿರುವಂಥವ್ರು ಇರ್ತಾರೆ.
ಈಗೇನಾಗುತ್ತೆ, ರಾತ್ರಿ ಹನ್ನೊಂದು ಗಂಟೆ ಮೇಲೆ ಯಾವುದೋ ಮೆಸ್ ಓಪನ್ ಇದೆ ಅಥವಾ
ಸೊ ಹಂಗಾಗಿ ಅವ್ರುಗಳು ಆ ಸಂದರ್ಭ ಸನ್ನಿವೇಶನ ಉಪಯೋಗಿಸ್ಕೊಂಡು ಅಲ್ಲೇನಾದ್ರೂ ಕೃತ್ಯಗಳಾದ್ರೆ ಅದಕ್ಕೆ ಯಾರು ಜವಾಬ್ದಾರ? ಹಂಗಾಗಿ ನಮ್ಮ ಅಧಿಕಾರಿಗಳು ಕೂಡ ನಿಯಮಗಳೇನಿದೆ ಆ ನಿಯಮಗಳ ಪ್ರಕಾರ ಕ್ಲೋಸರ್ ಮಾಡ್ಲಿಕ್ಕೂ ಕೂಡ ಸೂಚನೆ ಕೊಡ್ತಾ ಇದ್ದೀನಿ. ಮತ್ತೆ ಸಾರ್ವಜನಿಕರಿಗೂ ಕೂಡ ಅಪೀಲ್ ಮಾಡ್ತೀನಿ. ಯಾಕಂದ್ರೆ ಇವಾಗ ನಾವು ಎಲ್ಲ ಸ್ಟೂಡೆಂಟ್ಗಳಾಗಿ ಅಥವಾ ಬೇರೆ ಬೇರೆ ಊರುಗಳಲ್ಲಿ ಓದ್ಕೊಂಡಿದ್ದು, ವಿದ್ಯಾಭ್ಯಾಸ ಮಾಡಿರುವಂಥದ್ದು, ಓವರ್ ನೈಟ್ ಓದಿರುವಂಥದ್ದು ಎಲ್ಲ ನಾವು ಕೂಡ ಮಾಡಿದ್ದೇವೆ. ಆದ್ರೆ ಇಷ್ಟು ಗಂಟೆ ಒಳಗಡೆ ಹೋಟೆಲ್ ಅಥವಾ ಇಂಥವೆಲ್ಲ ಮುಚ್ಚುತ್ತವೆ ಅಂತ ಗೊತ್ತಾದ್ರೆ ಅಷ್ಟರೊಳಗಡೆ ನಮ್ದು ಏನ್ ತಯಾರಿ ಇರುತ್ತೆ ಅದು ಮಾಡ್ಕೋತೀವಿ. ಇವಾಗ ನಾವು ಓದುವಂಥ ಸಂದರ್ಭದಲ್ಲಿ ಹನ್ನೊಂದು ಗಂಟೆ ಮೇಲೆ ಏನೂ ಲಭ್ಯ ಇರ್ತಿರ್ಲಿಲ್ಲ ಅಂತಂದು ಏನ್ ಮಾಡ್ತಿದ್ವಿ, ಒಂದು ಫ್ಲಾಸ್ಕಲ್ಲಿ ಕಾಫಿ ಟೀ ತಗೊಂಬಂದು ಇಟ್ಕೋತಿದ್ವಿ. ನಮಗೆ ರಾತ್ರಿ ಎಲ್ಲ ಓದಿದ್ರು ಕುತ್ಕೊಂಡು ಅದನ್ನ ಕುಡಿಯುವಂಥದ್ದು ಮಾಡ್ತಾ ಇದ್ವಿ. ಮತ್ತೆ ಇವನ್ ಜರ್ನಿ ಮಾಡುವಂಥ ಸಂದರ್ಭದಲ್ಲೂ ತಾವುಗಳೆಲ್ಲರೂ ಒಂದು ಲೇಟ್ ನೈಟ್ ಜರ್ನಿ ಎಲ್ಲ ಮಾಡಿರ್ತೀರಿ. ಎಷ್ಟೊತ್ತೇ ಇದ್ರು ಮನೆಯಿಂದ ಅಥವಾ ಸಂಬಂಧಪಟ್ಟ ಹೋಟ್ಲಲ್ಲೋ ಅಥವಾ ಮೆಸ್ಸಲ್ಲೋ ರಾತ್ರಿ ಒಂಬತ್ತುವರೆ ಹತ್ತು ಗಂಟೆ ಊಟ ಮಾಡ್ಕೊಂಡು ಆಮೇಲೆ ಬಸ್ ಹತ್ತುವಂಥ ಕೆಲಸ ಮಾಡ್ತೀರಿ. ಹಂಗಾಗಿ ಈ ಮಧ್ಯರಾತ್ರಿಗಳಲ್ಲಿ ಲೇಟ್ ನೈಟ್ ಅಲ್ಲಿ, ಲೇಟ್ ಅವರ್ಸ್ ಅಲ್ಲಿ ನಿಯಮ ಬಾಹಿರವಾಗಿ ಅಂಗಡಿ ಮುಗ್ಗಟ್ಟುಗಳನ್ನಾಗ್ಲಿ ಅಥವಾ ಮೆಸ್ಗಳನ್ನಾಗ್ಲಿ ಕ್ಯಾಂಟೀನ್ಸ್ ಆಗಲಿ ಇದರದ್ದು ಯಾವುದು ಓಪನ್ ಮಾಡಬಾರ್ದು ಅಂತ ನಾನು ಎಲ್ಲ ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟ್ ಅವ್ರಿಗೂ ಮತ್ತು ಸಾರ್ವಜನಿಕರಿಗೂ ಕೂಡ ಅಪೀಲ್ ಮಾಡ್ತೀನಿ.
ಸರ್, ಈ ಪೊಲೀಸರು ಇಬ್ಬರೇ ಸೇರಿ ಇಬ್ಬರೇ ಸೇರಿ.
ಲಾಸ್ಟ್ ಲಾಸ್ಟ್ ಟೈಮ್ ಸರ್ ಅದಕ್ಕೆ
ಅಥವಾ ಹಲ್ಲೆ ಮಾಡಿದಾರ ಅಥವಾ ಇನ್ನ ಜಾಸ್ತಿ ಜನ ಇದ್ದಾರ?
ಈಗ ಇಬ್ಬರನ್ನ ನಾನು ಇಬ್ಬರ ಮೇಲೆ ಅವ್ರು ಕೊಟ್ಟಿರೋ ಆರೋಪ ಏನಿದೆ ಅದು ಔಟ್ ಅಂಡ್ ಔಟ್ ಎಸ್ಟಾಬ್ಲಿಷ್ ಆಗಿರೋದ್ರಿಂದ ಇಬ್ಬರನ್ನ ಅರೆಸ್ಟ್ ಮಾಡಿದ್ದೀನಿ. ಇನ್ನು ಉಳಿದವ್ರದ್ದು ಪಾತ್ರ ಏನಿದೆ ಅನ್ನೋಂಥದ್ದು ಇನ್ನು ಫರ್ದರ್ ನಮ್ಮ ವಿಡಿಯೋದಲ್ಲಿ ಅನಾಲಿಸಿಸ್ ಮಾಡ್ತೀವಿ. ಮತ್ತೆ ಸಿ ಸಿ ಟಿವಿ ಹೇಳಿದ್ರಲ್ಲ ತಾವು, ಮತ್ತೆ ಡಿ we are ಇದೆ, ಆ ಡಿ we are ಅಲ್ಲೆಲ್ಲ ಅನಾಲಿಸಿಸ್ ಮಾಡಿ ಅಗತ್ಯ ಬಿದ್ದರೆ ಅವ್ರದ್ದೇನು ಪಾತ್ರ ಇದೆ ಅನ್ನೋದ್ರ ಮೇಲೆ ಅವ್ರ ಮೇಲೆ ಕೂಡ ಕ್ರಮ ತಗೊಳ್ತೀವಿ.
ಡಿ we are D V R ಅನ್ನ ಸೈನಿಕರ ಮುಚ್ಚ ಅದೇ ಮಾಜಿ ಯೋಧರ ಮುಚ್ಚಿಟ್ಟು ಅನ್ನುವಂತ ಆರೋಪ ಐತೆ ಸರ್. ಮಾಡಿದ್ರು ನಿಮ್ ಸಿಬ್ಬಂದಿನ ತಗೊಂಡ್ ಹೋಗಿದ್ರ ಅಥವಾ
ಡಿ we are ಎಲ್ಲಿದೆ ಸರ್ ಈಗ ಅದು?
ಡಿ we are ಎಲ್ಲಿದೆ? ನಮ್ಮ ತನಿಖಾಧಿಕಾರಿ ವಶದಲ್ಲಿ.
ಅಲ್ಲ ಸರ್, ಅವತ್ತೇ
ಅಲ್ಲ ಅಲ್ವಾ?
ಅವತ್ತ
ಇನ್ಸಿಡೆಂಟ್ ಆದ ದಿವಸನ ಅದು ಡಿ we are ತಗೊಂಡು ಹೋಗುವಂತದ್ದು ಏನೈತಿ ಸರ್ ಅಂತ.
ನನಗೆ
ಎಫ್ I R ಆಗಿಲ್ಲ ಏನಿಲ್ಲ ಬಿಫೋರ್, ಅದಕ್ಕಿಂತ ಮುಂಚೆನೆ ಯಾಕೆ ತಗೊಂಡು ಹೋದ್ರು ಡಿ we are?
ಈಗ ನಾನು ವೆರಿಫೈ ಮಾಡ್ತೀನಿ. ಇವಾಗ ಕೆಲವು ಸಂದರ್ಭದಲ್ಲಿ ಏನಾಗುತ್ತೆ,
ಕ್ಯಾಮ್ರಾ ಹೊಡೆದು ಆಮೇಲೆ ಹಲ್ಲೆ ಮಾಡಿದ್ರ ಅನ್ನೋ ಆರೋಪ ಕೂಡ ಐತೆ ಸರ್. ಯಾಕಂದ್ರೆ ಬಿಫೋರ್ ಕ್ಯಾಮ್ರಾ ಹೊಡೆದು ಎಫ್ I R ಮಾಡೋದಿಲ್ಲ.
ಅವ್ರು ಏನೇನು ಆರೋಪಗಳಿದೆ ಪ್ರತಿಯೊಂದು ಆರೋಪಗಳನ್ನು ಕೂಡ ಕೂಲಂಕುಷವಾಗಿ ನಮ್ಮ ತನಿಖೆಯಲ್ಲಿ ಆ ತನಿಖೆಗೆ ಒಳಪಡಿಸ್ತೀವಿ. ಮತ್ತೆ ಪ್ರತಿಯೊಂದು ಅಂಶವನ್ನು ನಾವು ಯಾವುದೇ ಮುಲಾಜಿಲ್ದಲೆ ಕ್ರಮ ತಗೊಂತೀವಿ. ಬಹಳ ಸ್ಪಷ್ಟವಾಗಿ ನಾನು ನಮ್ಮ ಅಧಿಕಾರಿಗಳಿಗೂ ಸಿಬ್ಬಂದಿಗಳಿಗೂ, ಇದು ನನಗೂ ಕೂಡ ವೈಯಕ್ತಿಕವಾಗಿ ಅನ್ವಯಿಸುತ್ತೆ, ಸಾರ್ವಜನಿಕರ ಮೇಲೆ ಹಲ್ಲೆ ಮಾಡುವಂತ ಯಾವುದೇ ಹಕ್ಕು ನಮಗಿಲ್ಲ, ಬಹಳ ಸ್ಪಷ್ಟವಾಗಿ ಹೇಳ್ತೀನಿ.
ಸರಿ
ಮತ್ತೆ ಆ ಒಂದು ವಿಡಿಯೋ ಏನಿದೆ, ಆ ವಿಡಿಯೋದಲ್ಲಿ ಹೆಲ್ಮೆಟ್ ತಗೊಂಡು ಹಲ್ಲೆ ಮಾಡಿರುವಂತ ರೀತಿ ಏನಿದೆ ಅದು ಯಾವುದೇ ಕಾರಣಕ್ಕೂ ಯಾರೂ ಒಪ್ಪಕ್ಕಾಗಲ್ಲ. ಹಂಗಾಗಿ ನನಗೇನು ಕಂಪ್ಲೇನೆಂಟ್ ಆಗಲಿ, ಕಂಪ್ಲೇನೆಂಟ್ ಪರವಾಗಿ ಅಥವಾ ಮಾಧ್ಯಮದವರು ಅಥವಾ ಇನ್ನೊಬ್ರು ಮತ್ತೊಬ್ರು ಯಾರು ಏನು ಒತ್ತಡ ಹಾಕಿಲ್ಲ. ಒತ್ತಡ ಆಗ್ತಾ ಇದ್ದು ನಮ್ಮ ಜವಾಬ್ದಾರಿ, ನಾವು ಒಂದು ಸ್ಪಷ್ಟವಾದ ಸಂದೇಶ ಕೊಡಬೇಕು ಅನ್ನೋ ಕಾರಣಕ್ಕಾಗಿ ಪ್ರಕರಣ ದಾಖಲು ಮಾಡ್ಕೊಂಡಿದ್ದೀವಿ, ಅಮಾನತು ಮಾಡಿದ್ದೀವಿ, ಅರೆಸ್ಟ್ ಕೂಡ ಮಾಡಿದ್ದೀವಿ. ನಾ ಮುಂದೆ ತನಿಖೆ ಮುಂದುವರಿಯುತ್ತೆ.
ಸರ್, ಏನಿಲ್ಲ, ಈಗ ಮಾಜಿ ಸೈನಿಕರ ಮೇಲೆ ಒಂದು ಹಲ್ಲೆ ಆಯ್ತು ಸರ್.
ಪೊಲೀಸರ ಮೇಲೇನೋ
ಇದಕ್ಕೆ ಸಂಬಂಧಪಟ್ಟಂತೆ ಈ ಗಣಪತಿ ಹಬ್ಬಕ್ಕೆ ಪೊಲೀಸ್ ಅಧಿಕಾರಿಗಳೇ ರೌಡಿ ಶೀಟರ್ಗಳನ್ನ ಸ್ಟೇಷನ್ಗಳಿಗೆ ಕರೆಸಿ ಪೂಜೆ ಆಹ್ವಾನ ಮಾಡ್ತಾರೆ. ಅಂದ್ರೆ ಸಮಾಜಕ್ಕೆ ಪೊಲೀಸ್ ಇಲಾಖೆ ಏನ್ ಮೆಸೇಜ್ ಕೊಡ್ತಾ ಇದೆ ಅಂತ?
ಅಲ್ಲ, ಯಾವ್ದು ನಿರ್ದಿಷ್ಟವಾದ ಯಾವುದು ನನಗೆ ಅಲ್ಲ ಅಲ್ಲ ಇಲ್ಲಿ ಕೇಳಿ, ಈಗ ಗಣಪತಿ ಬಂದೋಬಸ್ತ್ ಇದ್ದಂಥ ಸಂದರ್ಭದಲ್ಲಿ ಸುಮಾರು ಹತ್ತೆರಡು ದಿನಗಳ ಕಾಲ ನಾವು ನಿರಂತರವಾಗಿ ಆ ಒಂದು ಕೆಲಸದಲ್ಲೇ ನಿರ ನಿರತರಾಗಿರ್ತೀವಿ.
ಅದು ನ್ಯೂಸ್ನು ಬಂದಿತ್ತು ಸರ್, ಎಲ್ಲ ಪೇಪರಲ್ಲಿ ನ್ಯೂಸ್ನು ಬರ್ದಿದ್ದೀವಿ ನಾವು ಎಲ್ಲ ಅದನ್ನ.
ಎಷ್ಟೋ ಸರಿ ನಮಗೆ ನ್ಯೂಸ್ ಪೇಪರ್ ಓದೋಕ್ಕಾಗಲ್ಲ. ನಾವು ಡೀಟೇಲ್ಸ್ ಏನಿದೆ ಕೊಡಿ, ಯಾರು ಏನು ಎತ್ತ ಅಂತ ವೆರಿಫೈ ಮಾಡಿ.
ಸರ್, ಈ ಪೊಲೀಸರ ಮೇಲೆ ಏನೋ ಹಲ್ಲೆ ಆಗಿದೆ, ಪೆಟ್ಟಾಗಿದೆ ಅಂತ ಹೇಳಿದ್ರಲ್ಲ, ಅದಕ್ಕೆ ಸಂಬಂಧಪಟ್ಟಾಗ ಏನಾದ್ರು?
ಪೊಲೀಸ್ ನಮ್ಮ ಸಿಬ್ಬಂದಿ ಏನಿದ್ರು ರಾಚಪ್ಪ ಕಣಬೂರ್ ಅನ್ನೋಂಥವನಿಗೂ ಕೂಡ ಅವನ ಮೇಲೆ ಕೂಡ ಹಲ್ಲೆ ಆಗಿದೆ. ಅದು ವಿಡಿಯೋ ಫುಟೇಜು ಸಿಕ್ಕಿದೆ, ಅಂದ್ರೆ ಫೋಟೋಗ್ರಾಫ್ ಸಿಕ್ಕಿದೆ ನನಗೆ ಸದ್ಯಕ್ಕೆ. ಸೊ ಅದನ್ನು ಕೂಡ ತನಿಖೆ ಮಾಡ್ತೀವಿ. ತನಿಖೆಯಲ್ಲಿ ಯಾರು ರಾಮು ನಿಪ್ಪಾಣಿ ಅವನು ನಿಯಮ ಬಾಹ್ಯ ಕಾನೂನು ಬಾಹಿರವಾಗಿ ಅವನು ನಡ್ಕೊಂಡಿದ್ದಾನೆ ಅಂತಂದ್ರೆ ಅವನ ಮೇಲೆ ಕೂಡ ಕ್ರಮ ತಗೊಂತೀವಿ.
ಸರ್
ಸರ್, ಈ ಈ ಹಿನ್ನೆಲೆ
ಇದರಲ್ಲಿ
ಈಗ ಈಗ ಒಂದು
ಸರ್, ಅವನ ಮೇಲೆ, ನಿಪ್ಪಾಣಿ ರಾಮು ನಿಪ್ಪಾಣಿ ಮೇಲೆ ಚಿಕ್ಕೋಡಿಯಲ್ಲಿ ಏನೋ ಎಫ್ I R ಆಗಿದೆ ಅಂತ ಅವ್ರ ಮೇಲೆ.
ಹ್ಮ್ ಅದ್ ನಾನು ಇನ್ನೂ ಪರಿಶೀಲನೆ ಮಾಡಿಲ್ಲ.
ಇಂಥವು ಏನೋ ಗಲಾಟೆ ಮಾಡ್ಕೊಂಡು ಎರಡ್ ಮೂರು ಕೇಸ್ ಆಗಿದೆ ಅಂತ ಸುದ್ದಿ ಇದೆ.
ಅಲ್ಲ, ನಾನು ಪರಿಶೀಲನೆ ಮಾಡಿಲ್ಲ, ಆ ಪರಿಶೀಲನೆ ಮಾಡ್ಲಾಗತ್ತೆ. ಮತ್ತೆ ಹಿಂದ್ಯಾವುದೋ ಕೇಸ್ ಇದೆ ಅನ್ನೋ ಪ್ರಿಟೆಕ್ಸ್ಟ್ ಅಲ್ಲಿ ನಾವು ಅವನ್ನ ಅನುಮಾನದಿಂದ ನೋಡ್ಲಿಕ್ಕಾಗಲ್ಲ. ಈ ಪ್ರಕರಣದ ತನಿಖೆಯಲ್ಲಿ ಏನು ಸತ್ಯಾಸತ್ಯತೆ ಕಂಡು ಬರುತ್ತೆ ಆ ಪ್ರಕಾರ ನಾವು ತನಿಖೆಯನ್ನು ಮುಂದುವರಿಸ್ತೀವಿ.
ಸರ್ ಈಗ ಹನ್ನೊಂದು ಗಂಟೆಗೆ ಬಂದ್ ಮಾಡ್ಸಕ್ ಹೋಗಿದ್ರಿ ಸರ್ ಮೊನ್ನೆ. ಇಲ್ಲಿ ರಾತ್ರಿ ಒಂದ್ ಎರಡ್ ಗಂಟೆ ಮಟ್ಟ ಸಾಕಷ್ಟು ಹೋಟೆಲ್ ತೆಗ್ದಿರ್ತಾವ, ನಿಮ್ ಪೊಲೀಸರ ಅಲ್ಲಿ ಊಟನೂ ತಗೋತಾರ, ಎಲ್ಲಾನು ಆಗ್ತದ.
ಆಮೇಲೆ
ಅವು ಯಾವ ಬಂದ್ ಆಗಲ್ಲ. ಬಟ್ ಇವ್ರು ಯಾರೋ ಪಾಪ ದುಡ್ಕೊಂಡ್ ತಿನ್ನೋರ್ಗೆ ಈ ನಮ್ನಿ ಹೊಡೆಯೋದು, ಹೋಗಿ ಎಲ್ಲ ಇದ್ ಮಾಡೋದು ಅಂತಂದ್ರೆ ಎಷ್ಟು ಮಟ್ಟಿಗೆ
ಅದ್ರ ಸಪೋರ್ಟೆಡ್ ಸರ್. ಬೆಳಿಗ್ಗೆ ಆರ್ ಬೆಳಗಿನ ಜಾವ ಆರು ಗಂಟೆಗೆ ಬಾರ್ಗಳೆಲ್ಲ ಓಪನ್ ಆಗಿರ್ತಾವ ಸರ್.
ಅಲ್ಲ ಕೇಳಿ ಒಂದು ನಿಮಿಷ, ಈಗ ರಾತ್ರಿ ನಾನು ಬಹಳಷ್ಟು ಬಾರಿ ಇಲ್ಲಿ ನೈಟ್ ರೌಂಡ್ಸ್ ಎಲ್ಲ ಬಂದಿದ್ದೇನೆ, ತಮಗೆಲ್ಲ ಗೊತ್ತಿದೆ. ಆ ಬಂದಂಥ ಸಂದರ್ಭದಲ್ಲಿ ಅಕಸ್ಮಾತ್ ನೈಟಲ್ಲಿ ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆಯಲ್ಲಿ ಚಹಾ ಕುಡಿಬೇಕು ಅಂತಂದ್ರೆ ಎಷ್ಟೋ ಸಂದರ್ಭದಲ್ಲಿ ನಮ್ಮ ಸಿಬ್ಬಂದಿಗಳು ಅವ್ರ ಮನೆಯಿಂದ ಮಾಡಿಸಿ ಖುಷಿಯಿಂದ ತಂದು ಕೊಟ್ಟಿರುವಂಥದ್ದು ಇದೇ ಹೊರತು ಇಲ್ಲಿ ಹೊರಗಡೆ ನನಗೆ ಯಾವುದು ಹೋಟ್ಲುಗಳು ಇನ್ನೊಂದು ಮತ್ತೊಂದು ಓಪನ್ ಇರುವಂಥದ್ದು ನನ್ನ ಗಮನಕ್ಕೆ ಬಂದಿಲ್ಲ. ಅದು ಯಾವುದಿದೆ ನಿರ್ದಿಷ್ಟವಾಗಿ ಇವಾಗ ತಮಗೆಲ್ಲ ಮಾಹಿತಿ ಇರುತ್ತೆ. ನಾನು ಇಲ್ಲೇ ಕೂತಿರ್ತೀನಿ after this press meet also. ಆ ಥರದ್ದು ಯಾವ್ದು ಮಾಹಿತಿ ಇದೆ ನನಗೆ ಕೊಡಿ, ಅದ್ರ ಮೇಲೆ ಕ್ರಮ
ಸರ್
ಅಲ್ಲ, ನೀವು ನೀವು
ತಗೊಳ್ತೀನಿ.
ನಾವು
ನೀವು ನೀವು ಬರ್ತೀರ ಅಂತೇಳಿ ಅವತ್ತು ಬಂದ್ ಮಾಡಿರ್ಬೋದು ಬಿಡಿ ಸರ್.
ಅಲ್ಲ, ನಾನು ದಿನ ಬರ್ತೀನಿ ಅಲ್ಲಿ, ನಾನು ದಿನ ಬರ್ತೀನಿ
ರೆಗ್ಯುಲರ್ ಆಗಿ ಓಪನ್ ಇರ್ತಾವ ಸರ್.
ಸರ್, ರಾತ್ರಿ ಬೀಟ್ ಪೊಲೀಸರಿಗೆಲ್ಲ ಊಟ ಕೊಡ್ಬೇಕು ಅವರೇ.
ಧಾರವಾಡದಲ್ಲಿ. ಹೇಳ್ತೀನಿ ಒಂದು ನಿಮಿಷ ಕೇಳಿ. ಧಾರವಾಡಕ್ಕೆ ನಾನು ದಿನಕ್ಕೆ ಎರಡು ಸರಿ ಬರ್ತೀನಿ ಹೆಚ್ಚು ಕಮ್ಮಿ.
ಅಲ್ಲ, ಬೀಟ್ ಪೊಲೀಸರಿಗೆ ಊಟ ಬರೋದೇ ರಾತ್ರಿ ಹನ್ನೆರಡು ಗಂಟೆಗೆ ಸರ್ ಅಂತ
ಊಟ, ನೀರು ಮತ್ತೊಂದೆಲ್ಲ
ಇಲ್ಲ, ಆ
ಹೋಟೆಲ್.
ರಾತ್ರಿ ಹನ್ನೆರಡು ಗಂಟೆಗೆ ದಿನಾ ಕಲೆಕ್ಷನ್ ಆಗ್ತದೆ ಸರ್.
ಥರದ್ದು ಯಾವ್ದಾದ್ರು ಇದ್ರೆ ನಮ್ಮ ಅಧಿಕಾರಿಗಳು ನೋಡ್ರಿ, ಅದು ಯಾವ್ದಿದೆ ಆ ಥರದ್ದೇನು.
ಸರ್ ಇಲ್ಲ, ನೀವೇ ಒಂದ್ ದಿವ್ಸ ಇವ್ರಿಗೂ ಯಾರಿಗೂ ನಿಮ್ಮ ಆಫೀಸರ್ಸಿಗೆ ಹೇಳಾರ್ದ ಬರ್ರಿ ಸರ್.
ರಾತ್ರಿ ಹನ್ನೆರಡು ಗಂಟೆಗೆ ಒಂದು ವಿಸಿಟ್ ಮಾಡಿ
ನೈಟ್ ಹನ್ನೆರಡು ಗಂಟೆಗೆ ಬರ್ರಿ, ಗೊತ್ತಾಗ್ಬಿಡುತ್ತೆ ಸರ್. ನಾವ್ ಹೇಳೋದ್ ಬೇಡ, ನೀವೇ ನೋಡ್ತೀರಿ.
ಕೆಲವೊಂದು.
ಅಲ್ಲ, ನಾನೇ ಬರ್ಬೇಕು ಅಂತೇನಿಲ್ಲ. ಈಗ ನೀವು ಅದು ಮಾಹಿತಿ ನಮ್ಮ ಅಧಿಕಾರಿಗಳಿಗೂ ಕೇಳ್ತೀನಿ. ಈಗ ಯಾವುದೇ ಊರಲ್ಲಿ ಏನಾಗುತ್ತೆ, ಅಲ್ಲೊಂದು ಇಲ್ಲೊಂದು ಹೋಟ್ಲುಗಳು ಓಪನ್ ಇರುವಂಥದ್ದು ಸರ್ವೇ ಸಾಮಾನ್ಯವಾಗಿ ಇರುತ್ತೆ. ಬಟ್ ಅದು ಸಾರ್ವಜನಿಕರಿಗೆ ತೊಂದರೆ ಆಗೋ ರೀತಿಯಲ್ಲಿ ಮತ್ತೆ ನಿಯಮ ಬಾಹಿರವಾಗಿ ಓಪನ್ ಇದೆ ಅಂತಂದ್ರೆ ಅದನ್ನು ಕ್ಲೋಸ್ ಮಾಡಿಸೋ ಕೆಲಸ ಮಾಡೋಣ.
ಇಲ್ಲ ಸರ್, ಪೂಜಾರಿಗಳಿಂದ ಸರಿಯಾಗಿ ಪೂಜೆ ಆಗ್ತಾ ಇಲ್ಲ, ಅದಕ್ಕೆ ನಾವು ದೇವ್ರು ಹೇಳ್ತಾ ಇರೋದು.
ನಮ್ಮ ಅಧಿಕಾರಿಗಳು
ಸರಿಯಾಗಿ ಪೂಜೆ ಪೂಜಾರಿಗಳಿಂದ ಆಗ್ತಾ ಇಲ್ಲ, ಅದಕ್ಕೆ ದೇವ್ರು ಹೇಳ್ತಾ ಇರೋದು.
ಆಯ್ತು, ನಿಮ್ಮ ಏನು ಮಾಹಿತಿ ಇದೆ ಅದ್ರ ಮೇಲೆ ನಾನು.